ಈ ಭೂಮಿಯ ಮೇಲೆ ನೀನು ಜೀವನ ನಡೆಸಲೇಬೇಕು. ನೀನು ಕೇಳಿಕೊಂಡು ಈ ಪ್ರಪಂಚಕ್ಕೆ ಬಂದಿಲ್ಲ, ಆ ಭಗವಂತನ ಇಚ್ಛೆಯಿಂದ ಬಂದಿರುವೆ. ಜೀವನ ಒಂದು ಪರೀಕ್ಷೆ. ಅದಕ್ಕೆ ದೇವರು ನಿನಗೆ ಬುದ್ಧಿಯನ್ನು ಕೊಟ್ಟು ಸ್ವತಂತ್ರವನ್ನು ಕೊಟ್ಟಿದ್ದಾನೆ. ನಿನ್ನ ಆಯ್ಕೆಯಂತೆ ನೀನು ಹೇಗಾದರೂ ಬದುಕಬಹುದು. ಆದರೆ ಒಂದು ನೆನಪಿಟ್ಟುಕೋ, ಸುಖಕ್ಕಾಗಿ ಆತುರಪಟ್ಟು ಅಧರ್ಮದಿಂದ ಜೀವನ ನಡೆಸಬೇಡ. ಜೀವನ ಸಂಪಾದನೆಯ ಸ್ಪರ್ಧೆಯಲ್ಲ, ಅದಕ್ಕಿಂತ ಮಿಗಿಲಾದದ್ದು. ಕೋಟಿ ಇದ್ದವರು ಅಳುತ್ತಿರುವುದನ್ನು ನೋಡುತ್ತಿದ್ದೇವೆ. ಕೂಲಿ ಮಾಡುವವರ ಮುಖದಲ್ಲಿ ಆನಂದವನ್ನು ಕೂಡ ನೋಡುತ್ತಿದ್ದೇವೆ. ತಾಳ್ಮೆ ಇರಲಿ. ಸತ್ಯವೇ ನಿನಗೆ ಸ್ಥಾನ, ಮಾನ, ಗೌರವ ತಂದುಕೊಡುವುದು. ಆತುರದಿಂದ ನೀನು ಸತ್ಯವನ್ನು ಮರೆತು ನಿನಗೆ ನೀನೇ ಮೋಸ ಮಾಡಿಕೊಳ್ಳಬೇಡ. ಎರಡು ದಿನದ ಸುಖಕ್ಕಾಗಿ ಸತ್ಯವನ್ನು ಧಿಕ್ಕರಿಸುವವರಿದ್ದಾರೆ. ಅಂಥವರ ಆಡಂಬರದ ಜೀವನ ನಿನ್ನನ್ನು ವಂಚಿಸದಿರಲಿ.